ತರಕಾರಿ ಕಟಿಂಗ್ ಮಾಡ್ತಾ ಇದ್ದಾನೆ, ಕಟಿಂಗ್ ರಾಜ ಇವನು.
ನೀವೆಲ್ಲ ಕ್ರಿಕೆಟ್ ನೋಡಿರ್ಬೋದು, ಆದರೆ ಕ್ರಿಕೆಟ್ ಆಡುವಾಗ ಬಾಲ್ ಬ್ಯಾಟ್ ಬೇಕಾಗುತ್ತೆ ಸಿಕ್ಸ್ ಹೊಡಿಲಿಕ್ಕೆ.
ಏನೋ ಹೇಳ್ದ, ಏನಂತ ಅರ್ಥ ಆಗಿಲ್ಲ, ಬಟ್ ಸೂಪರ್ ಆಗಿ ಹೇಳ್ದ ಜನ.
ರೈಸ್ ಸೊಸೈಟಿ ಹಾಕಿದ್ದು ರೈಸ್.
ಫೈನಲಿ ಅಡಿಗೆ ರೆಡಿಯಾಗಿದೆ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಂಡ್ ನಾನಿದ್ದೀನಿ ಇವತ್ತು ನನ್ನ ಫ್ರೆಂಡ್ ರೂಮಲ್ಲಿ. ಇವತ್ತು ಒಂದು ಸ್ಪೆಷಲ್ ಆಗಿರೋ ಅಡಿಗೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಎಲ್ಲ ಸೇರ್ಬಿಟ್ಟು. ಅದು ಬ್ಯಾಚುಲರ್ಸ್ ಅವರ ಸ್ಪೆಷಲ್ ಅಂತಾನೆ ಹೇಳ್ಬೋದು ಆ ಅಡಿಗೆನ. ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದೀನಿ ಏನೇನು ಮಾಡ್ತಾ ಇದ್ದಾರೆ. ಫಸ್ಟಿಗೆ ಬಂದು ಸಾಂಬಾರು. ಅದು ಹೆಸರು ಮಾಡಿದ್ಮೇಲೆ ಹೆಸರು ಇಡ್ತಾರಂತ ಆ ಸಾಂಬಾರಿಗೆ, ಅಮ್ಮ ಹೇಳಿಕೊಟ್ಟ ಸಾಂಬಾರು.
ಅಮ್ಮ ಹೇಳಿಕೊಟ್ಟ ಸಾಂಬಾರ್.
ಇವನು ತರಕಾರಿ ಕಟಿಂಗ್ ಮಾಡ್ತಾ ಇದ್ದಾನೆ, ಕಟಿಂಗ್ ರಾಜ ಇವನು. ಸೊ ಆಲ್ರೆಡಿ ಸ್ವಲ್ಪ ಲೇಟ್ ಆಗೋಯ್ತು ವಿಡಿಯೋ ಮಾಡಿದ್ದು. ಆಲ್ರೆಡಿ ಕಟಿಂಗ್ ಎಲ್ಲ ಮಾಡಿಬಿಟ್ಟು ಇವನು ಇಲ್ಲಿ ಫ್ರೈ ಮಾಡ್ತಾ ಇದ್ದಾನೆ. ಏನಿದು?
ಇದು ಈರುಳ್ಳಿ, ಹಸಿಮೆಣಸು ಮತ್ತು ಸಾಸಿವೆ ಹಾಕಿ ಈಗ ಫ್ರೈ ಮಾಡ್ತಾ ಇದ್ದೀನಿ.
ಪಿಮಾಳ ಮಿರ್ಸಾಂಗಿ ಹಾಕಿ ಮಾಡಿ
ಈರುಳ್ಳಿ ಲೈಟಾಗಿ ಬ್ರೌನ್ ಆಗೋ ತನಕ ಸ್ವಲ್ಪ ಈ ಥರ ಅಲ್ಲಾಡ್ತಿರ್ಬೇಕು. ತದನಂತರ
ಇದು ಚೆನ್ನಾಗಿ ಕೊತ್ತ ಕೊತ್ತನೆ ಫ್ರೈ ಆದಮೇಲೆ ಇದಕ್ಕೇನೋ ಹಾಕ್ತಾರೆ.
ಲೈಟ್ ಬ್ರೌನ್ ಬ್ರೌನ್ ಆದಮೇಲೆ ಟೊಮೆಟೊ
ಟೊಮೆಟೊ ಹಾಕಿ, ಆಮೇಲೆ ನೀರು ಹಾಕಿ, ಎಣ್ಣೆ ಹಾಕಿ, ಎಲ್ಲ ಹಾಕಿ ಸಾಂಬಾರು ಮಾಡ್ತಾರೆ.
ನೀರು ಹಾಕಿ ಸ್ವಲ್ಪ ಹಸಿ ಇದು ರೆಡ್ ಚಿಲ್ಲಿ ಪೌಡರ್ ಮತ್ತು ಸಾಂಬಾರ್ ಪೌಡರ್ ಹಾಕಿದ್ರೆ ಆಹಾ
ಅದಾದ್ಮೇಲೆ ಆ ಸಾಂಬಾರ್ ಯಾವ ಥರ ಇದೆ ಅಂದ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಅದಕ್ಕೊಂದು ಹೆಸರು ಕೊಡ್ತೀವಿ. ಆಮೇಲೆ ಅದಾದ್ಮೇಲೆ ಸೈಡ್ಸ್ಗೆ ಏನಾದರೂ ಬೇಕಲ್ವ, ಎಗ್ ಬುರ್ಜಿ ಮಾಡೋಣ ಅಂತ ಎಗ್ ಬುರ್ಜಿನೂ ಮಾಡ್ತಾರೆ. ಆಮೇಲೆ ರೈಸು. ಸೊ ಇಷ್ಟಿದ್ರೆ ನಮ್ಮ ಬ್ಯಾಚುಲರ್ಸ್ಗೆ ಇದೇ ಒಂದು ದೊಡ್ಡ ಭೋಜನ, ಬೊಂಬಟ್ ಭೋಜನ ಅಂತಾನೆ ಹೇಳ್ಬೋದು.
ಪಾಠ ಭೋಜನ.
ಭೋಜನ
ರೈಸ್ ಸೊಸೈಟಿ ಹಾಕಿದ್ದು ರೈಸ್.
ಅಮ್ಮ ಕಳ್ಸ್ಕೊಟ್ಟಿದ್ದು ರೈಸ್.
ರೇಷನ್ ಅವ್ರು ಕೊಡ್ತಾರಲ್ಲ ಆ ರೈಸ್ ಅಂತೆ, ಆ ರೈಸಿಂದ ಮಾಡೋದು.
ಸಬ ಸಬ್ಕಾರಿ ಮಾಡಿ ಸಬ್ಕಾರಿ ಮಾಡಿ
ಈ ನಾನು ಇದನ್ನ ಫ್ರೈ ಮಾಡ್ದವಾಗಿಂದ ನೋಡ್ತಾ ಇದ್ದೀನಿ, ಒಂದೊಂದೇ ಒಂದೊಂದೇ ಬೆಳ್ಳುಳ್ಳಿ ತಗೊಂಡ್ ಬಂದು ಹಾಕ್ತಾ ಇದ್ದಾನೆ ಇವನು. ಮತ್ತೆ ಒಂದು ಕಟಿಂಗ್ ಮಾಡ್ತಾ ಇದ್ದಾನೆ.
ಪೂರ
ಕೋಲೆ ಬೆಳ್ಳುಳ್ಳಿ ಸಾಂಬಾರ್ ಆಗೋದು. ಆಮೇಲೆ
ನನ್ನ ನನ್ನ ಪ್ರಕಾರ ಇದು ಬೆಳ್ಳುಳ್ಳಿ ಸಾಂಬಾರ್ ಆಗತ್ತೆ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಬಾಬ್ ನೋಡಿದ್ರು, ಈ ಬೆಳ್ಳುಳ್ಳಿ ಸಾಂಬಾರ್ ಮಾಡ್ತಿದ್ದೀನಿ ಇವಾಗ.
ಸಾಂಬಾರ್ ಕಟಿಂಗ್ ಆಗ್ತದೆ.
ನೀವೆಲ್ಲ ಕ್ರಿಕೆಟ್ ನೋಡಿರ್ಬೋದು, ಆದರೆ ಕ್ರಿಕೆಟ್ ಆಡುವಾಗ ಬಾಲ್ ಬ್ಯಾಟ್ ಬೇಕಾಗುತ್ತೆ ಸಿಕ್ಸ್ ಹೊಡಿಲಿಕ್ಕೆ. ನಮ್ಮ ಈ ಹುಡುಗ ಇದ್ದಾನಲ್ಲ, ಅದು ಏನು ಬೇಡ, ಬರೀ ಮಾತ್ರ ಸಿಕ್ಸ್ ಹೊಡ್ಬಿಟ್ಬಿಡ್ತಾನೆ.
ಏನೋ ಹೇಳ್ದ, ಏನಂತ ಅರ್ಥ ಆಗಿಲ್ಲ, ಬಟ್ ಸೂಪರ್ ಆಗಿ ಹೇಳ್ದ. ಆಗ ಹಸಿ ಟೊಮೆಟೊ ರೆಡಿ ಇದೆ. ಆಯ್ತು, ನನ್ಗಾಲ್ನಾಕ ಮರ ಕುಕ್ಕರ್. ನೋಡಿ, ಇದೇ ತರ ಸೌಂಡ್ ಬರಬೇಕು, ಅಲ್ಲಿವರೆಗೂ ಟೊಮೆಟೊ ಹಾಕ್ತಾ ಇರಬೇಕು.
ಇದು ಆಕ್ಚುಲಿ ಟೊಮೆಟೊ ಸ್ವಲ್ಪ ಈ ಚಿಕ್ಕದಾಗಿ ಕಟ್ ಮಾಡ್ಬೇಕಿತ್ತು ಅವರು.
ಬ್ಯಾಚುಲರ್ಸ್ ಹೆಂಗ್ ಮಾಡಿದ್ರೆ ನಡೀತದೆ, ನಾವೇ ತಿನ್ನೋದು.
ನಾವೇ ತಿಂಬುದಲ್ಲ.
ಇನ್ನೊಂದಕ್ಕೆ ಪ್ರಿಪ್ರೇಷನ್ ಆಗ್ತಾ ಇದೆ. ಇದು ಎಗ್ ಬುರ್ಜಿಗೆ ಟೊಮೆಟೊ, ಈರುಳ್ಳಿ, ಆಮೇಲೆ ಏನೇನೆಲ್ಲ ಹಾಕ್ತಾನೆ ಆಮೇಲೆ ತೋರಿಸ್ತೀನಿ.
ಅಮ್ಮ ಮಾಡೋದು.
ಸದ್ಯ ಕಟ್ ಮಾಡ್ತಾ ಇದ್ದಾನೆ.
ಹಾ,
ಸೊ ಅವರು ಅಡುಗೆ ಮಾಡ್ತಾ ಇರ್ತಾರಲ್ಲಿ, ಅಲ್ಲಿವರೆಗೂ ನಾನು ಹೋಗಿ ಒಂದೆರಡು ಐಟಮ್ ತೊಗೊಂಡು ಬರಬೇಕು. ಕೆಳಗಡೆ ಹೋಗಿ ಬರ್ತೀನಿ.
ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ಎಣ್ಣೆ, ಆಯಿಲು ತರೋಕೆ ಹೋಗ್ತಾ ಇದ್ದೀನಿ. So oil, ginger garlic paste ಸದ್ಯಕ್ಕೆ. Oh, I am back with oil and ginger garlic paste. ಮೊದಲಿಗೆ ಅರಿಶಿನ ಪುಡಿ, ನಂತರ ರೆಡ್ ಚಿಲ್ಲಿ ಪೌಡರ್, ಅರಿಶಿನ ಮತ್ತು ಚಂದನದ.
ಸಾಂಬಾರ್.
ಇದು ಸಾಂಬಾರ್ ಪುಡಿ, ಒಂದು ಚಮಚದಷ್ಟು ಸಾಂಬಾರ್ ಪುಡಿ.
ಸಾಂಬಾರ್ ಪುಡಿ, ಹೋಮ್ ಮೇಡ್ ಸಾಂಬಾರ್ ಪುಡಿ.
ಹೋಮ್ ಮೇಡ್, ಮನೆಯಿಂದ ಮಾಡ್ಕೊ ಹ್ಞೂ ಸೊ ಎಲ್ಲ ರೆಡಿಯಾಗಿದೆ.
ನಾವೇ ಮಾಡೋದು, ನ- ನಾವೇ ಮಾಡೋದು.
ಇವಾಗ ಒಂದು ವಿಷಲ್ ಬರೋವರೆಗೂ ವೇಟ್ ಮಾಡಬೇಕಂತೆ. ಸ್ಮೆಲ್ ಬರ್ತಾ ಇದೆಯಾ? ಆ ಸ್ಮೆಲ್ ಐತಾರ ಪೂರ. ಸಾಂಬಾರ್ ಇಲ್ಲಿ ರೆಡಿ ಆಗ್ತಾ ಇದೆ. ಅಲ್ಲಿವರೆಗೂ ಇನ್ನೊಂದು ಎಗ್ ಬುರ್ಜಿ ಮಾಡಬೇಕು. ಸ್ವಲ್ಪ ಈರುಳ್ಳಿ, ಸ್ವಲ್ಪ ಹಸಿಮೆಣಸು,
ಹಸಿಮೆಣಸು. ಅಲ್ಲ, ಆಯ್ತಾಯ್ತು, ಚಿಲ್ಲಿ ಪೌಡ್ರನೇ.
ಮೊಟ್ಟೆ ಎಲ್ಲ ಹಾಕಿ ಆಯಿತು. ಆ್ಯಂಡ್ ಮೊದಲನೇ ವಿಜಲ್, ಸೆಕೆಂಡ್ ವಿಜಲ್, ಮೂರನೇ ವಿಜಲ್, ಇನ್ನ ಕೆಲವೇ ಕೆಲವು ಕ್ಷಣಗಳಲ್ಲಿ ನಾಲ್ಕನೇ ವಿಜಲ್ ಬರಲಿದೆ. ನಮ್ಮ ಸಾಂಬಾರ್ ರೆಡಿ ಆಗಲಿದೆ. ನಾಲ್ಕನೇ ವಿಜಲ್ ಮುಗೀತು. ಜಂಗ.
ಸರ್ಫೇಸ್ ರಾರು ಮಾಗಿದ್ ಮಾಡಿ.
ಹ್ಮ್ ಬೆಂಕಿ ಸಖತ, ಸೂಪರ್.
ನಾವು ವ್ಯವಸ್ಥೆ ಉಪ್ಪು ಹಾಕಿಲ್ಲ, ಸೂಪರ್.
ರುಚಿಗೆ ತಕ್ಕಷ್ಟು ಉಪ್ಪು. ಚೆಡಂತ ಚೆಡತ್ತ. ಎಗ್ ಬುರ್ಜಿ ರೆಡಿ. ಇದು ಸಾಂಬಾರ್ ರೆಡಿ, ಬೆಳ್ಳುಳ್ಳಿ ಸಾಂಬಾರ್. ವಾಹ್, ಸೂಪರ್, ಚೆನ್ನಾಗಾಗಿದೆ. ಫೈನಲಿ ಅಡಿಗೆ ರೆಡಿಯಾಗಿದೆ. ಬ್ಯಾಚುಲರ್ಸ್ ಅವರ ಸ್ಪೆಷಲ್ ಅಡಿಗೆ ಇದು. ನೋಡೋಣ, ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ, ಹೆಂಗಾಗುತ್ತೆ ಅಂತ. ಬೆಳ್ಳುಳ್ಳಿ ಸಾಂಬಾರು, egg bhurji and white rice, ಜೊತೆಗೆ ಉಪ್ಪಿನಕಾಯಿ. ಅಷ್ಟಿದ್ರೆ ನೋಡಿ ಬೊಂಬಾಟ್ ಭೋಜನ. ಬನ್ನಿ, ಊಟ ಮಾಡ್ಕೊಂಡು ಬರೋಣ. ಹ್ಮ್ ಘಮ ಘಮ, ಸೂಪರ್ ಸ್ಮೆಲ್ಲು. ಏ ಪೂರ ಪಿವಣ್ಣಟ್ಟು ಕಾನ್ಗೆ ಮಕ್ಕ ಜಾಯ್. ಸೂಪರ್ ಟೇಸ್ಟು. ಇಷ್ಟಿದ್ರೆ ಸಾಕು ನಮಗೆ.